ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದ ಹಳೆ ಮೈಸೂರು ಭಾಗದ ಒಕ್ಕಲಿಗ ನಾಯಕರು ಒಬ್ಬ, ಅಂದರೆ ಬಹುದೊಡ್ಡ ಒಕ್ಕಲಿಗ ನಾಯಕರವರು, ಯೂತ್ ನಾಯಕರು ಅಂತ ಹೇಳ್ಬೋದು. ಅತಿ ಹೆಚ್ಚು ಒಕ್ಕಲಿಗರು ಅವರನ್ನ ಬೆಂಬಲಿಸುವಂಥ ಸ್ಥಿತಿಗೆ ಬರ್ತಾ ಇದ್ದಾರೆ. ಒಂದು ರೀತಿ ಪ್ರವರ್ಧಮಾನಕ್ಕೆ ಬರ್ತಾ ಇರ್ತಕ್ಕಂಥ ನಾಯಕ ಕಾಂಗ್ರೆಸ್ಗೆ ಕಾಲಿಟ್ಟಿದ್ರ. ಇದೇ ಐದನೇ ತಾರೀಕು ಅವರು ಭಾರತೀಯ ಜನತಾ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರ. ಹಾಗಾದ್ರೆ ಯಾರವರು, ಯಾವ ಕಾರಣಕ್ಕೋಸ್ಕರ ಅವರು ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಸೇರ್ತಿದ್ದಾರೆ? ಸೊ ಎಲ್ಲ ವಿಚಾರವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಭಾರತೀಯ ಜನತಾ ಪಕ್ಷದಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡಿ ಗೆಲುವನ್ನು ಸಾಧಿಸಿದ ನಂತರ ಮತ್ತೊಬ್ಬ ನಾಯಕ ಮತ್ತೊಬ್ಬ ನಾಯಕ ಕಾಂಗ್ರೆಸ್ ಸೇರ್ಪಡೆ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಐದನೇ ತಾರೀಕು ಆ ಆ ವ್ಯಕ್ತಿ, ಆ ಒಬ್ಬ ನಾಯಕ ಕಾಂಗ್ರೆಸ್ನ ಸೇರ್ತಾರ? ಎಸ್, ಹೌದು ಅಂತ ಹೇಳ್ತಾ ಇದೆ ವೀಕ್ಷಕರೇ ಈ ಒಂದು ವರದಿ. ಅವರು ಒಂದ್ ವೇಳೆ ಕಾಂಗ್ರೆಸ್ ಸೇರ್ಲಿಲ್ಲ ಅಂದ್ರೆ ಅವ್ರ ಅಸ್ತಿತ್ವವನ್ನೇ ಕಳ್ಕೊಳ್ಬೇಕಾದಂತ ಸ್ಥಿತಿಗೆ ಬರುತ್ತೆ. ಸೊ ಆ ಕಾರಣಕ್ಕೋಸ್ಕರ ಅವರು ಭಾರತೀಯ ಜನತಾ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಅನ್ನ ಸೇರ್ಪಡೆಗೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಅವ್ರು ಯಾರು ಅಂತಂದ್ರೆ ಬೇರೆ ಯಾರು ಅಲ್ಲ, ಹಾಸನದ ಮಾಜಿ ಶಾಸಕ ಪ್ರೀತಮ್ ಗೌಡ. ಯಾಕೆಂದ್ರೆ ಪ್ರೀತಮ್ ಗೌಡರು ಅಲ್ಲಿ ಒಂದ್ ವೇಳೆ ಏನಾದ್ರು ಗೆದ್ದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಭಾರತೀಯ ಜನತಾ ಪಕ್ಷದ ವೋಟ್ ಬ್ಯಾಂಕ್ ಅಲ್ಲ, ಬದಲಾಗಿ ಪ್ರೀತಮ್ ಗೌಡರು ಏನು ಜೆ ಡಿ ಎಸ್ ಮನೆಯನ್ನು ವಿರೋಧಿಸ್ತಾರೆ, ಜೆ ಡಿ ಎಸ್ ಅನ್ನು ವಿರೋಧಿಸ್ತಾರೆ, ಅವರ ಗುಣ ಅವರ ಗೆಲುವಿಗೆ ಕಾರಣ ಆಗಿತ್ತು. ಅವ್ರನ್ನ ಗೆಲ್ಲಿಸಿದ್ದು ಅವ್ರ ಕೆಲಸದ ಜೊತೆಗೆ ಯಾರೆಲ್ಲ ಕಾಂಗ್ರೆಸ್ ಒಳಗಡೆ ಇದ್ದು ಕಾಂಗ್ರೆಸ್ನಲ್ಲಿ ಏನು ಜೆ ಡಿ ಎಸ್ ಅನ್ನ ವಿರೋಧಿಸೋ ತಾಕತ್ತಿಲ್ಲ ಅಂತ ಗೊತ್ತಾಯ್ತು, ಆಗ ಪ್ರೀತಮ್ ಗೌಡ್ರ ಪಡೆಯನ್ನ ಸೇರ್ಪಡೆಗೊಂಡ್ರು. ಪ್ರೀತಮ್ ಗೌಡ್ರು ಗ್ರೂಪ್ಗೆ ಅವರೆಲ್ಲರೂ ಸೇರ್ಪಡೆಗೊಂಡ್ರು. ಯಾರೆಲ್ಲ ಜೆ ಡಿ ಎಸ್ ವಿರೋಧಿಸ್ತಾ ಇದ್ರು, ಯಾರೆಲ್ಲ ಜೆ ಡಿ ಎಸ್ ವಿರೋಧಿಗಳಿದ್ರು, ಯಾರೆಲ್ಲ ರೇವಣ್ಣನ ವಿರೋಧಿಗಳಿದ್ರು, ಯಾರೆಲ್ಲ ಅವರ ತಾಳಿಭಾಗ್ಯ ಯೋಜನೆಯನ್ನು ವಿರೋಧಿಸ್ತಾ ಇದ್ರು, ಯಾರೆಲ್ಲ ದೇವೇಗೌಡರ ಸಂಬಂಧಿಕರ ನಡೆ ದುರ್ನಡತೆಯನ್ನು ವಿರೋಧಿಸ್ತಾ ಇದ್ರು, ಅವರೆಲ್ಲರೂ ಕೂಡ ಒಂದಾಗಿ ಪ್ರೀತಮ್ ಗೌಡ್ರನ್ನ ಕೈ ಹಿಡಿದ್ರು. ಪ್ರೀತಮ್ ಗೌಡರು ಅಲ್ಲಿ ಸುಲಭವಾಗಿ ಜಯವನ್ನು ಸಾಧಿಸಿದ್ರು. ಕಳೆದ ಚುನಾವಣೆಯಲ್ಲಿ ಯಾವಾಗ ಪ್ರೀತಮ್ ಗೌಡ್ರು ಗೆಲ್ತಾರೆ ಅಂತ ಗೊತ್ತಾಯ್ತು, ಜೆ ಡಿ ಎಸ್ ಕಾಂಗ್ರೆಸ್ ಜೊತೆ ಒಳ ಒಪ್ಪಂದವನ್ನು ಮಾಡ್ಕೊಳ್ತು. ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಿದ್ರು ಅಲ್ಲಿ ಆ ಒಬ್ಬ ಕ್ಯಾಂಡಿಡೇಟ್ನ ಸೋಲಿಸ್ಲಿಕ್ಕೋಸ್ಕರ ಅಲ್ಲಿ ಬಂಡಾಯ ಇದ್ದಂಥ ಕ್ಯಾಂಡಿ ಕ್ಯಾಂಡಿಡೇಟ್ ಜೊತೆ ಒಳ ಒಪ್ಪಂದವನ್ನ ಮಾಡ್ಕೊಂಡು ಅವರು ಅಲ್ಲಿ ಗೆಲುವನ್ನ ಸಾಧಿಸ್ಲಿಕ್ಕೆ ಜೆ ಡಿ ಎಸ್ ಗೆಲುವನ್ನ ಸಾಧಿಸ್ತು. ಅಂದ್ರೆ ಕಾಂಗ್ರೆಸ್ ಮೂವತ್ತೈದು ಸಾವಿರ ಓಟಲ್ಲಿ ಮೂವತ್ತು ಸಾವಿರ ಓಟ್ಗಳು ಬೀಜ ಜೆ ಡಿ ಎಸ್ಗೆ ಬಂದ್ವು. ಸೊ ಮೂವತ್ತು ಸಾವಿರ ಮತಗಳು ಜೆ ಡಿ ಎಸ್ ಪರವಾಗಿ ಬಂದ್ವು. ಎಲ್ಲಿ ಪ್ರೀತಮ್ ಗೌಡರು ಗೆದ್ಬಿಡ್ತಾರೋ, ಬಿಜೆಪಿ ಗೆದ್ಬಿಡ್ತೋ ಅಂತ ಅಲ್ಲಿದ್ದಂಥ ಅಹಿಂದ ಮತ ಬ್ಯಾಂಕ್ ಸಂಪೂರ್ಣವಾಗಿ ಜೆ ಡಿ ಎಸ್ಗೆ ಮತ ಕೊಡ್ತು. ಅದರ ಪರಿಣಾಮ ಅಲ್ಲಿ ಪ್ರೀತಮ್ ಗೌಡರ ಸೋಲಾಯ್ತು. ಆದ್ರೆ ಅಂತಹ ಏನು ಜೆ ಡಿ ಎಸ್ ವಿರೋಧಿಸ್ತಾ ಪ್ರೀತಮ್ ಗೌಡರು ಈಗ ಅನಿವಾರ್ಯವಾಗಿ ಅವರು ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕಾದಂತ ಸ್ಥಿತಿಗೆ ಬಂದು ನಿಂತರು. ಬೆಳಗಾದ್ರೆ ಜೆ ಡಿ ಎಸ್ ಅನ್ನು ವಿರೋಧಿಸ್ತಾ ಇದ್ರು, ಜೆ ಡಿ ಎಸ್ ಬೈತಾ ಇದ್ರು, ಜೆ ಡಿ ಎಸ್ ಜೊತೆ ಕಿತ್ತಾಡ್ತಾ ಇದ್ದಂತ ಅವರ ಕಾರ್ಯಕರ್ತರು ಕಳೆದ ಎಂ ಪಿ ಚುನಾವಣೆಯಲ್ಲಿ ನೀವು ಜೆ ಡಿ ಎಸ್ ಜೊತೆ ಒಪ್ಪಂದ ಮಾಡ್ಕೊಂಡಿದೀವಿ, ನೀವು ಜೆ ಡಿ ಎಸ್ ಪರವಾಗಿ ಪ್ರಚಾರವನ್ನ ಮಾಡಿ ಅಂದಾಗ ನಿಜಕ್ಕೂ ಕಂಗೆಟ್ಟಿದ್ದು, ಮೊದಲು ಕಂಗೆಟ್ಟಿದ್ದು ಅಂದ್ರೆ ಪ್ರೀತಮ್ ಗೌಡ ಮತ್ತೆ ಅವರ ಸ್ನೇಹಿತರು. ಹಾಗಾಗಿ ಪ್ರೀತಮ್ ಗೌಡರು ಅಲ್ಲೇ ಇದ್ರು ಕೂಡ ಅವರೆಲ್ಲ ಗೆಳೆಯರು ಕಾಂಗ್ರೆಸ್ ಸೇರ್ಪಡೆಗೊಂಡ್ರು, ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಿದ್ರು. ಬಹುತೇಕ ಭಾರತೀಯ ಜನತಾ ಪಕ್ಷದ ಶೇಕಡ ಎಪ್ಪತ್ತರಷ್ಟು, ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಕಾರ್ಯಕರ್ತರು ಕಾಂಗ್ರೆಸ್ ಪರವಾಗಿ ಕಳೆದ ಚುನಾವಣೆಯಲ್ಲಿ ಕೆಲಸವನ್ನ ಮಾಡಿದ್ರು. ಜೊತೆಗೆ ಜೆ ಡಿ ಎಸ್ ಅಭ್ಯರ್ಥಿಗಳ ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಕೂಡ ಹಂಚಿಕೆಯಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರ ಕೈವಾಡ ಇದೆ ಅಂತ ಕೂಡ ಹೇಳಲಾಯ್ತು ಹಾಸನದಲ್ಲಿ. ಇಂಥ ಪ್ರೀತಮ್ ಗೌಡ್ರು ಈ ಮುಂದಿನ ಚುನಾವಣೆಯಲ್ಲಿ ಒಂದು ವೇಳೆ ಅವರು ಭಾರತೀಯ ಜನತಾ ಪಕ್ಷದಲ್ಲೇ ಪ್ರೀತಮ್ ಗೌಡ್ರು ಇದ್ರೆ ಪ್ರೀತಮ್ ಗೌಡ್ರು ಮುಂದಿನ ಚುನಾವಣೆಯಲ್ಲಿ ಬಿ ಫಾರಂ ತಗೋಬೋದಾ ಭಾರತೀಯ ಜನತಾ ಪಕ್ಷದಿಂದ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ಯಾಕೆಂದ್ರೆ ಯಾವ ಕ್ಷೇತ್ರದಲ್ಲಿ ಅಲ್ಲಿ ಗೆದ್ದ ಶಾಸಕ ಇರ್ತಾನೋ ಅವರಿಗೆ ಬಿ ಫಾರಂನ ಕೊಡ್ತಕ್ಕಂಥದ್ದು, ಅವು ಅವರಿಗೆ ಬಿಟ್ಕೊಡ್ತಕ್ಕಂಥದ್ದು. ಈಗ ಉದಾಹರಣೆಗೆ ನಾವು ಚನ್ನಪಟ್ಟಣ, ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಆ ಕ್ಷೇತ್ರದಲ್ಲಿ ಗೆದ್ದಿದ್ರಿಂದ ಕುಮಾರಸ್ವಾಮಿ ಅವ್ರದ್ದು ತೀರ್ಮಾನ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಖಡಕ್ಕಾಗಿ ಹೇಳಿದ್ರು ಬಿಜೆಪಿ ನಾಯಕರುಗಳು. ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಕುಮಾರಸ್ವಾಮಿ ಯಾರಿಗೆ ಬೇಕಾದ್ರೂ ಆ ಒಂದು ಬಿ ಫಾರಂನ ಕೊಡ್ಬೋದು ಅಂತ. ಹಾಗೇನೆ ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಿ ಕೂಡ ಆಗ್ತಕ್ಕಂಥ ಆಗ್ತಕ್ಕಂಥದ್ದು ಅದೇ. ಎಲ್ಲೆಲ್ಲಿ ಜೆ ಡಿ ಎಸ್ ಶಾಸಕರಿದ್ದಾರೋ ಅದನ್ನು ಜೆ ಡಿ ಎಸ್ ಬಿಟ್ಕೊಡ್ತಕ್ಕಂಥದ್ದು, ಎಲ್ಲೆಲ್ಲಿ ಬಿಜೆಪಿ ಶಾಸಕರಿದ್ದಾರೋ ಅದು ಬಿಜೆಪಿಗೆ ಬಿಟ್ಕೊಡ್ತಕ್ಕಂಥದ್ದು. ಸೊ ಆಗ ಪ್ರೀತಮ್ ಗೌಡ್ರ ಅಸ್ತಿತ್ವವನ್ನ ಕಳ್ಕಬೇಕಾಗತ್ತೆ. ಪ್ರೀತಮ್ ಗೌಡ್ರಿಗೆ ಬಿ ಫಾರಂ ಸಿಗಲ್ಲ, ಪ್ರೀತಮ್ ಗೌಡ್ರಿಗೆ ಭಾರತೀಯ ಜನತಾ ಪಕ್ಷದಿಂದ ಯಾವುದೇ ಕಾರಣಕ್ಕೂ ಸಹಾಯ ಸಹಕಾರಗಳು ಸಿಗಲ್ಲ. ಆಗ ಕಾಂಗ್ರೆಸ್ ಸೇರ್ಪಡೆಗೊಂಡು ಆಗ ಸಂಘಟನೆಗೆ ಹೋಗಿ ಪ್ರತಿಭಟನೆಗಳೆಲ್ಲ ಪ್ರತಿಭಟನೆ ಎದುರಿಸುವ ಅಥವಾ ಬಂಡಾಯ ಎದುರಿಸೋದ್ರ ಬದಲು ಮೊದಲೇ ಕಾಂಗ್ರೆಸ್ ಸೇರ್ಪಡೆಗೊಂಡ್ರೆ, ಈಗಲೇ ಕಾಂಗ್ರೆಸ್ ಸೇರ್ಪಡೆಗೊಂಡು ಮೂರುವರೆ ಮೂರು ಮೂರುವರೆ ವರ್ಷ ಕೆಲಸವನ್ನ ಮಾಡಿದ್ರೆ ಬಿ ಫಾರ್ಮ್ ತಾಂಡಂಗೂ ಆಗುತ್ತೆ, ಎಲ್ಲರ ಇದನ್ನ ವಿಶ್ವಾಸವನ್ನ ಗಳಿಸಿ ಕಾರ್ಯಕ ಕಾಂಗ್ರೆಸ್ ಕಾರ್ಯಕರ್ತರ ವಿಶ್ವಾಸವನ್ನ ಗಳಿಸೋದ್ರ ಜೊತೆಗೆ ಸುಲಭವಾಗಿ ಜಯ ಗಳಿಸಬಹುದು, ಸುಲಭವಾಗಿ ಜಯ ಗಳಿಸಬಹುದು. ಏನು ಕಾಂಗ್ರೆಸ್ ಮೂವತ್ತೈದು ಸಾವಿರ ಕಾಂಗ್ರೆಸ್ ಓಟ್ ಇದಾವೆ ಮೂವತ್ತೈದು ಸಾವಿರ, ಆ ಕಾಂಗ್ರೆಸ್ನ ಮೂವತ್ತೈದು ಸಾವಿರ ಓಟು ಪ್ಲಸ್ ಪ್ರೀತಮ್ ಗೌಡ್ರದೇ ತನ್ನದೇ ಆದಂತ ಒಂದು ವೋಟ್ ಬ್ಯಾಂಕ್ ಇಟ್ಕೊಂಡಿದ್ದಾರೆ. ಆ ವೋಟ್ ಬ್ಯಾಂಕ್ ಒಟ್ಟಿಗೆ ಸೇರಿದ್ರೆ ನೂರಕ್ಕೆ ನೂರು ಹಾಸನದಲ್ಲಿ ಪ್ರೀತಮ್ ಗೌಡ್ರು ಗೆಲುವನ್ನು ಸಾಧಿಸ್ತಾರೆ. ಈ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡೆ ಪ್ರೀತಮ್ ಗೌಡ್ರು ಕಾಂಗ್ರೆಸ್ ಸೇರ್ಪಡೆ ಬಹುತೇಕ ಪಕ್ಕಾ. ಅದಕ್ಕೆ ಉದಾಹರಣೆ ಅಂದ್ರೆ ಮೊನ್ನೆ ಪ್ರೀತಮ್ ಗೌಡ್ರು ಹೊಳೆನರಸೀಪುರದ ಒಂದು ಕಾರ್ಯಕ್ರಮ ಆಗುತ್ತೆ, ಕರ್ನಾಟಕ ರಾಜ್ಯೋತ್ಸವ ಆಗುತ್ತೆ. ಆ ಒಂದು ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅಲ್ಲಿ ಎಂ ಪಿಯನ್ನ ಯಾರು ಕಾಂಗ್ರೆಸ್ ಎಂ ಪಿ ಶ್ರೇಯಸ್ ಪಟೇಲ್ ಇದ್ದಾರೆ ಅವರನ್ನ ಬಾಯಿ ತುಂಬ ಆಡಿ ಹೊಗಳ್ತಾರೆ, ಆಡಿ ಹೊಗಳ್ತಾರೆ ಅವ್ರನ್ನ. ಪ್ರೀತಮ್ ಏನ್ ಪ್ರೀತಮ್ ಗೌಡ್ರ ಆ ಕಾರ್ಯಕ್ರಮದಲ್ಲಿ ಇದ್ರು, ಅಲ್ಲಿ ಇದ್ದಂತ ಶ್ರೇಯಸ್ ಪಟೇಲ್ ಅವ್ರನ್ನ, ಶ್ರೇಯಸ್ ಪಟೇಲ್ ಬಂದ ನಂತರ ಇಲ್ಲಿ ಹೊಳೆನರಸೀಪುರಕ್ಕೆ ಸ್ವತಂತ್ರ ಸಿಕ್ಕಿದೆ, ಶ್ರೇಯಸ್ ಪಟೇಲ್ ಅವ್ರನ್ನ ಗೆಲ್ಲಿಸಿ ಮುಂದಿನ ಚುನಾವಣೆಯಲ್ಲಿ ಕೂಡ ನೀವು ಶ್ರೇಯಸ್ ಪಟೇಲ್ ಅವ್ರನ್ನ ಗೆಲ್ಲಿಸಬೇಕು, ಈ ವಿಧಾನಸಭೆ ಕೂಡ ಇಲ್ಲಿಂದ ಗೆಲ್ಲಿಸಿ ಕಳಿಸ್ಬೇಕು ಅನ್ನೋ ಮಾತುಗಳನ್ನ ಆಡ್ತಾರೆ. ಒಂದ್ ಕಡೆ ನೋಡಿದ್ರೆ ಜೆ ಡಿ ಎಸ್ ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಂಡಿದ್ದಾರೆ, ಆದ್ರೆ ಇವ್ರು ಬಂದಿಲ್ಲಿ ಕಾಂಗ್ರೆಸ್ ಸಂಸದರನ್ನ ಹೊಗಳ್ತಾರೆ. ಯಾಕೆ ಅಂತಂದ್ರೆ ಈ ಮೊದಲೇ ಕಾಂಗ್ರೆಸ್ ಜೊತೆ ಪ್ರೀತಮ್ ಗೌಡರು ಮಾತುಕತೆಯನ್ನು ನಡೆಸಿದ್ದಾರೆ. ಸೊ ಒಂದು ವೇ ಒಂದ್ ವೇಳೆ ಅವರೇನಾದ್ರು ಕಾಂಗ್ರೆಸ್ ಹೋಗ್ಲಿಲ್ಲ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ಪ್ರೀತಮ್ ಗೌಡ ಕೇವಲ ಖಾಲಿ ಪ್ರೀತಮ್ ಗೌಡನಾಗಿ ಉಳ್ಕೋಬೇಕೇ ಹೊರತು ಯಾವುದೇ ಕಾರಣಕ್ಕೂ ಚುನಾವಣೆಯನ್ನು ಎದುರಿಸಕ್ಕಾಗಲ್ಲ. ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ಬೋದು. ಅದ್ರ ಬದಲು ಈಗಲೇ ಅವರು ಕಾಂಗ್ರೆಸ್ ಸೇರ್ಪಡೆಗೊಳ್ಳೋದು ಉತ್ತಮ ಅಂತ ಅವರ ಸ್ನೇಹಿತರು ಅಥವಾ ಅವರ ಹಿಂಬಾಲಕರ ಸಲಹೆಯ ಮೇರೆಗೆ ಅವರು ಕಾಂಗ್ರೆಸ್ ಸೇರ್ಪಡೆಗೊಳ್ಳಲಿಕ್ಕೆ ಸಜ್ಜಾಗಿದ್ದಾರೆ. ಈಗಾಗಲೇ ಅವರೆಲ್ಲ ಹಿಂಬಾಲಕರು ಕಾಂಗ್ರೆಸ್ ಸೇರಾಗಿದೆ, ಕಾಂಗ್ರೆಸ್ ಒಳಗಡೆ ಇದ್ದಾರೆ, ಆಲ್ರೆಡಿ ಕಾಂಗ್ರೆಸ್ ಸಂಪರ್ಕದಲ್ಲಿದ್ದಾರೆ. ಅವರೆಲ್ಲ ಏನು ಅವರ ಹಿಂಬಾಲಕರಿದ್ರು ಅವರೆಲ್ಲರೂ ಕೂಡ ಶ್ರೇಯಸ್ ಪಟೇಲ್ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ, ಶ್ರೇಯಸ್ ಪಟೇಲ್ಗೆ ಕೆಲಸವನ್ನು ಮಾಡಿದ್ದಾರೆ. ಸೊ ಅವರೆಲ್ಲರ ಒತ್ತಡ ಈಗ ಪ್ರೀತಮ್ ಗೌಡ್ರವ್ರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಹೋಗೋದು. ಸೊ ಅದಕ್ಕೆ ಪ್ರೀತಮ್ ಗೌಡ ಕೂಡ ಒಪ್ಪಿದ್ದಾರೆ. ಈಗಾಗಲೇ D K Shivakumar, D K Suresh ಮತ್ತೆ ಅಲ್ಲಿ ಉಸ್ತುವಾರಿ ಸಚಿವರು ಇದ್ದಾರೆ, ಅವರೆಲ್ಲರ ಜೊತೆ ಮಾತುಕತೆ ನಡೆಸಾಗಿದೆ. ಸಿದ್ದರಾಮಯ್ಯ ಅವರು ಕೂಡ ಅವ್ರ ಜೊತೆ ಮಾತುಕತೆ ಆಡಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಹಾಗಾಗಿ ಇದೇ ಐದನೇ ತಾರೀಕು ಏನ್ ಹಾಸನದಲ್ಲಿ ಆ ಒಂದು ಸಮಾವೇಶ ಆಗ್ತಾ ಇದೆ, ಕಾಂಗ್ರೆಸ್ನ ಬೃಹತ್ ಸಮಾವೇಶ ಆಗ್ತಾ ಇದೆ. ಆ ಸಮಾವೇಶದಲ್ಲಿ ಬಹುತೇಕ ಪ್ರೀತಮ್ ಗೌಡರು ಸೇರ್ಪಡೆಗೊಳ್ತಾರೆ ಕಾಂಗ್ರೆಸ್ಗೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಒಂದ್ ವೇಳೆ ಪ್ರೀತಮ್ ಗೌಡರು ಕಾಂಗ್ರೆಸ್ಗೆ ಸೇರಿದ್ರೆ ಗೆಲ್ತಾರ? ಗೆಲುವು ಸುಲಭ ಇದೆಯಾ ಹಾಸನದಲ್ಲಿ ಪ್ರೀತಮ್ ಗೌಡರದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.